ಸೂರ್ಯನ ರಾಶಿ ಸೀದಾ ಆ ತಾಯಿಯ ಮೇಲೆ ಬೀಳ್ತಾ ಇತ್ತಂತೆ.
ಹಾಂ ಹಾಂ,
ಆ ಬರಬೇಕಾದ್ರೆ ಪಳ್ಳಂತೇಳಿ ಆ ಇದು ಮಖಕ್ಕೆ ಹೊಡೆದದು ಇದು.
ರಿಫ್ಲೆಕ್ಟ್.
ಹಾಂ, ಎಫೆಕ್ಟು. ಇದೇನಿದು ಹಿಂಗೆ ಹೊಡೆದು ಬಿಡ್ತಲ್ಲ, ಗಾಜು ಗಿಜು ಏನಾನ ಆಯ್ತಾ ಇಲ್ಲಿ ಏನಾದ್ರು ನೋಡೋಷ್ಟೊತ್ತಿಗೆ vigraha.
vigraha.
1.5 ವರ್ಷದಿಂದ ತುಂಬ ನೋವುಗಳು ಅನುಭವಿಸ್ಬಿಟ್ವಿ. ತುಂಬ ಜನಗಳ ಹತ್ರ ಸಲಹೆಯನ್ನು ಕೇಳಿದ್ವಿ. ಯಾರೂ ಸಲಹೆ ಕರೆಕ್ಟಾಗಿ ಕೊಡಲಿಲ್ಲ ನಮಗೆ. ತುಂಬ ಸಮಸ್ಯೆಗಳಾಯಿತು.
ಸಾಮಾನ್ಯವಾಗಿ ಎಲ್ಲ ಮರಗಳು ಒಂದು ಸರಿ ವರ್ಷಕ್ಕೆ ಇಲ್ಲ ಎರಡು ಸರಿ ಉದುರಿ ಮತ್ತೆ ಹೊಸ ಚಿಗುರ್ಬೋದು. ಸೊ ಇದು 6 ಸರಿ,
6 ಸರಿ,
ವರ್ಷಕ್ಕೆ 6 ಸರಿ. ಅಂದರೆ ಇದು 2 ತಿಂಗಳಿಗೊಂದು ಸರಿ ಎಲೆಗಳೆಲ್ಲ ಉದುರೋಗೋದು ಮತ್ತು ಚಿಗುರೋದು, ಮತ್ತು 2 ತಿಂಗಳಾದ್ಮೇಲೆ ತಿರ್ಗಾ ಉದುರೋಗೋದು, ತಿರ್ಗಾ ಚಿಗುರೋದು.
2 ತಿಂಗ್ಳಿಗೆ ಒಂದು ಸರಿ, ಒಂದು ತಿಂಗಳು ಸಿಗುತ್ತೆ. ಹೌದು, ಬೇವಿನ
ಸೊ ಇದು ವಿಶೇಷವಾದ ಬೇವಿನ ಮರ. ಸೊ ಇದು ಕಂಪ್ಲೀಟ್ ಸ್ಟೋರಿ. ಯಾವ ಜಾಗ, ಏನದು ವಿಶೇಷದ್ದು ಸ್ಟೋರಿ ತಿಳಿಸಿ.
ಮರಕ್ಕಂತೂ ಸ್ನೇಹ ಜಾಸ್ತಿ.
ನಮಸ್ಕಾರ ವೀಕ್ಷಕರೇ. ಸೊ raghavendra ಅವರೇ, ನೀವು ಒಂದೆಲ್ಲ ಒಂದು ಹೊರಗಡೆ ಒಂದು ಯಾವುದೋ ಊರಲ್ಲಿ ಒಂದು ಬೇವಿನ ಮರದ್ದು ಒಂದು ಸ್ಟೋರಿ ಹೇಳಿದ್ರಿ.
ಹೌದು.
ಸೊ ಅದು ಉದುರುತ್ತೆ ಎಲೆಗಳು ಮತ್ತು ಚಿಗುರ್ತಾನೆ ಇರುತ್ತೆ, ವಿಶೇಷವಾದ ಮರ. ಸಾಮಾನ್ಯವಾಗಿ ಎಲ್ಲ ಮರಗಳು ಒಂದು ಸರಿ ವರ್ಷಕ್ಕೆ ಇಲ್ಲ ಎರಡು ಸರಿ ಉದುರಿ ಮತ್ತೆ ಹೊಸ ಚಿಗುರ್ಬೋದು. ಸೊ ಇದು 6 ಸರಿ,
6 ಸರಿ,
ವರ್ಷಕ್ಕೆ 6 ಸರಿ. ಅಂದರೆ ಇದು 2 ತಿಂಗಳಿಗೊಂದು ಸರಿ ಎಲೆಗಳೆಲ್ಲ ಉದುರೋಗೋದು ಮತ್ತು ಚಿಗುರೋದು, ಮತ್ತು 2 ತಿಂಗಳಾದ್ಮೇಲೆ ತಿರ್ಗಾ ಉದುರೋಗೋದು, ತಿರ್ಗಾ ಚಿಗುರೋದು.
2 ತಿಂಗ್ಳಿಗೆ ಒಂದು ಸರಿ, ಒಂದು ತಿಂಗಳು ಸಿಗುತ್ತೆ. ಹೌದು, ಬೇವಿನ.
ಸೊ ಇದು ವಿಶೇಷವಾದ ಬೇವಿನ ಮರ. ಸೊ ಇದು ಕಂಪ್ಲೀಟ್ ಸ್ಟೋರಿ. ಯಾವ ಜಾಗ, ಏನದು ವಿಶೇಷದ್ದು ಸ್ಟೋರಿ ತಿಳಿಸಿ.
ವೀಕ್ಷಕರಿಗೆ ನಮಸ್ಕಾರಗಳು. ಅಂದರೆ ಸರ್, ಇಲ್ಲಿ ಒಂದು ವಿಚಾರ ನಾವು ಸೂಕ್ಷ್ಮವಾಗಿ ಗಮನಿಸ್ಕೊಬೇಕಿಲ್ಲಿ. ಯಾಕೆ ಅಂತಂದರೆ ಇದೆಲ್ಲ ಪ್ರಕೃತಿ ಅಂತ ಹೇಳ್ತೀವಿ ನಾವು.
ಹೌದು,
ಈ ಪ್ರಕೃತಿ ಒಳಗಡೆ ಏನೇನು ಇದ್ದಾವೆ ಅನ್ನೋದು ನಾವು ಇವತ್ತಿಗೂ ಸರ್ಚ್ ಮಾಡಿ ತಿಳ್ಕೊಳೋದಕ್ಕೆ ತುಂಬ ಕಷ್ಟ ಐತೆ.
ಐತೆ.
ಯಾಕೆಂತಂದರೆ ಇದು ದೈವಲಿಖಿತ ಅಂತ ಹೇಳ್ತೀವಿ.
ಹ್ಞೂ
ಒಂದೊಂದು ಇದರಲ್ಲಿ ಒಂದೊಂದು ವಿಶೇಷತೆ ಇರ್ತದೆ. ಈಗ ಒಂದು ದೈವಶಕ್ತಿ ಯಾವ ರೀತಿ ಕೊಡ್ತಾರಂತನೂ ಹೇಳಂಗಿಲ್ಲ, ಅದೇ ಯಾವ ರೀತಿ ಕಿತ್ಕೊಂತದಂತನೂ ಹೇಳಂಗಿಲ್ಲ ಅಲ್ಲ.
ಹ್ಞೂ ಹೌದು
ಅದಕ್ಕೆ ಈಗ ಕೆಲವರು ಏನು ಹೇಳ್ತೀವಿ ಅಂತಂದರೆ, ಈ ಇಷ್ಟು ಚೆನ್ನಾಗಿ ಅವನು ಏನು ಇಲ್ದಿದ್ದವನು ಇವತ್ತು ಏನಪ್ಪ ಇಷ್ಟು ಚೆನ್ನಾಗಿ ಆಗೋದ್ನೋ ಅಂತ ಹೇಳ್ತಾರೆ ಅಲ್ಲ, ವ್ಯತ್ಯಾಸ ಐತೆ.
ಹೌದು, ಅದು ವ್ಯತ್ಯಾಸ ಐತೆ.
ಇಲ್ಲಿ ಒಂದು ದೈವಶಕ್ತಿ ಅಮ್ಮನವ್ರ ಒಂದು ಅನುಗ್ರಹ ಆಯಿತು ಅಂತಂದರೆ ಅದು ಆಟೋಮೆಟಿಕ್ಕಾಗಿ ಆ ಮರಕ್ಕೆ ಶಕ್ತಿ ಬಂದ್ಬಿಡ್ತದೆ.
ಹ್ಞೂ ಹ್ಞೂ.
ಶಕ್ತಿ ಬಂತಂದರೆ ಅದ್ರದ್ದು ಪವಾಡನೇ ಅಲ್ಲಿಂದ ಆಚೆಗೆ ಅದು ಸ್ಟಾರ್ಟ್ ಆಗ್ತಾ ಇರ್ತದೆ, ತೋರಿಸುತ್ತೆ.
ತೋರಿಸುತ್ತೆ. ಹ್ಞೂ
ಇದು ಅದೇ ರೀತಿಯೇ ನಾವು ಎಲ್ಲ ಕಡೆಯಲ್ಲಿ ಹೋಗಿ ಅವ್ರದ್ದು ಸಮಸ್ಯೆ ಆಗಿತ್ತು.
ಹ್ಞೂ
ಈ ಥರ ಅವ್ರಿಗೇನೋ ಮನೆ ದಿಗ್ಬಂಧನ ಮಾಡಿ, ಅದು ದೇವಿ ಕಾಟೇರಮ್ಮನು ಅಂತೇಳಿ.
ಹ್ಞೂ ಹ್ಞೂ
ಅದು ಹೆಂಗೆ ಅಂದರೆ ವಿಶೇಷವಾದ್ದು ಅಂದರೆ ನೀವು ಯಾವ ರೀತಿ ಅಂತಂದರೆ ಅದು ಕೆತ್ತನೆ ಮಾಡಿರೋದಲ್ಲ, ಇಲ್ಲ ಯಾರೋ ಅದನ್ನು ತಯಾರು ಮಾಡಿದ್ದಲ್ಲ, ಅದು ಹುತ್ತದಲ್ಲಿ ಸಿಕ್ಕಿರೋದಂತೆ.
ಹ್ಞೂ.
ಅದು
ಓಕೆ, ಹುತ್ತದಲ್ಲಿ ಉಳ್ಬೇಕಾದ್ರೆ ಅಲ್ಲ?
ಹುತ್ತದಲ್ಲಿ ಉಳ್ಬೇಕಾದ್ರೆ ಅಲ್ಲ, ಅದು ಆ ಕಡೆ ನಮ್ಮ ಈ ಕಡೆ ಯಾವುದೋ ತುಮಕೂರು ಕಡೆ, ಊರ ಹೆಸರು ನನಗೂ ಗೊತ್ತಿಲ್ಲ, ತುಮಕೂರು ಕಡೆ ಅದು ಆ ಕಡೆ ಬೆಟ್ಟಗಳೆಲ್ಲ ಸ್ವಲ್ಪ ಕರಡಿಗಳು ಎಲ್ಲ ಇದ್ದಾವೆ, ಕರಡಿಗಳೆಲ್ಲ ಇದ್ದಾವೆ ಅಂತ ಈಗೂ ನಾವು ಸುಮಾರು ಅದು ಒಂದು 6 ತಿಂಗಳಾಯಿತು ಆ ಕಡೆ ಎಲ್ಲ ಹೋಗಿ ಇದು ಮಾಡಿ.
ಹಾಂ. ಹ್ಞೂ. ಕರಡಿಗಳು. ಹ್ಞೂ
ಆಮೇಲೆ ಲಾಸ್ಟಿಗೆ ಇವ್ರಿಗೂ ಅಮ್ಮನವರು ಕನಸಲ್ಲಿ ಹೇಳ್ತಾ ಇರೋರಂತೆ, ನಾನು ನಿನಗೆ ಬರ್ತೀನಿ, ನಾನು ನಿನಗೆ ಅನುಗ್ರಹ ಮಾಡ್ತೀನಿ, ಸಿಗ್ತೀನಿ ಅಂತೇಳಿ.
ಹ್ಞೂ.
ಇವಾಗ ಏನಂದರೆ ಈಗ ಸಿಗ್ತೀನಿ ಸಿಗ್ತೀನಿ ಅಂದರೆ ಎಲ್ಲಿ ಸಿಕ್ಕೋದು, ಬೇಕಲ್ಲ ಒಂದು ಪ್ರೂಫು ಬೇಕು.
ಅದೇ ಏನೋ ಒಂದು ಬೇಕು.
ಆಮೇಲೆ ತಾಯಿ ಅನುಗ್ರಹದಿಂದ ಆಮೇಲೆ ನಾನು ಸಿಗ್ತೀನಿ ಅಂತೇಳಿ ಇವರು ಏನು ಮಾಡಿದ್ದಾರೆ, ಬೆಳಗ್ಗೆ ಟೈಮು ಹಾಲು ಎತ್ಕೊಂಡು ಹೋಗಿದ್ದಾರೆ 6 ಗಂಟೆಗೆ.
ಹ್ಞೂ ಹ್ಞೂ ಹ್ಞೂ.
ಹಾಲು ಹಾಕ್ಬಿಟ್ಟು ಬರಬೇಕಾದ್ರೆ ಇದೇನಾಗೈತೆ, ಕರಡಿ ಉತ್ತನ ಕೆದಕಿತ್ತಂತೆ.
ಆ ಹುಳ, ಹುತ್ತದ ಹುಳ ತಿನ್ನೋಕ್ಕೆ. ಹ್ಞೂ
ಹುಳ ಏನೋ ತಿನ್ನೋದಕ್ಕೇನೋ ಎಲ್ಲ ಕೆದಕ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟೈತೆ.
ಹ್ಞೂ. ಹಾಂ ಹಾಂ.
ಈ ಹುಡುಗ ಹೋಗಿದ್ದಾರಲ್ಲ, ಅದು 6 ಗಂಟೆಗೆ ಅದು ಕಾಣಿಸಿಲ್ಲ. ಅದು ಹಾಲು ಹಾಕ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು 7 ಗಂಟೆಗೆ ಬಂದಿದ್ದಾರೆ.
ಓಕೆ.
7 ಗಂಟೆಗೆ ಬರಬೇಕಾದ್ರೆ ಸೂರ್ಯನ ಬೆಳಕು, ಸೂರ್ಯನ ರಾಶಿ ಸೀದಾ ಆ ತಾಯಿ ಮೇಲೆ ಬೀಳ್ತೈತಂತೆ.
ಹ್ಞೂ. ಹಾಂ ಹಾಂ.
ಆ ಬರಬೇಕಾದ್ರೆ ಪಳ್ಳಂತೇಳಿ ಆ ಇದು ಮಖಕ್ಕೆ ಹೊಡೆದದಿದು.
ಆ ರಿಫ್ಲೆಕ್ಟ್.
ಹಾಂ, ಎಫೆಕ್ಟು. ಇದೇನಿದು ಹಿಂಗೆ ಹೊಡೆದು ಬಿಡ್ತಲ್ಲ, ಗಾಜು ಗೀಜು ಏನಾನ ಆಯ್ತಾ ಇಲ್ಲಿ ಏನಾಯ್ತು ನೋಡೋಷ್ಟೊತ್ತಿಗೆ vigraha ಅಮ್ಮನವ್ರದ್ದು.
vigraha. ಹ್ಞೂ
ನೋಡಿ ಇದು ಪವಾಡ ಹೆಂಗೆ ನಡೆದೈತೆ ಅಂತೇಳಿ. ಆವಾಗ ಅದ್ರದ್ದು ಮೂರ್ತಿ ಎಷ್ಟು ನೀಟಾಗೈತೆ ಅಂದರೆ ಅದು ನೀವು ನೋಡ್ಬೇಕು, ಅದು ಅಷ್ಟು ಕ್ಲೀನಾಗೈತೆ, ಅದು ಅಷ್ಟು ಚೆನ್ನಾಗೈತೆ, ಅಷ್ಟು ಹೊಳಿತೈತೆ.
ಹ್ಞೂ ಹ್ಞೂ.
ನಮ್ಮ ವೀಕ್ಷಕರಿಗೆ ತೋರ್ಸೋಣದು.
ತೋರ್ಸೋಣ.
ಅದು ಆಮೇಲೆ ಅದಾಯಿತು, ಅಮ್ಮವರೆಲ್ಲ ಇದು ಮಾಡ್ಕೊಂಡಿದ್ದಾಯಿತು. ಆಮೇಲೆ ಅಲ್ಲಿಂದ ಪೂಜೆ ಮಾಡ್ಬೇಕಾದ್ರೆ ಅವ್ರ ತೋಟದಲ್ಲಿ ಅದು ನಮಗೂ ಗೊತ್ತಿಲ್ಲ, ಮರ ಇದು ಇಷ್ಟು ಹಿಂಗೈತೆ, ಇಲ್ಲ ಅಲ್ಲಿ ದೇವಸ್ಥಾನ ಅದ ಅನ್ನೋದು ನನಗೆ ಗೊತ್ತಿಲ್ಲ ಅದು.
ಹ್ಞೂ ಹ್ಞೂ
ಆಮೇಲೆ ಅವರು ಕರೆಸಿದ್ದು ನಮ್ಮ ಮನೆ ಒಳಗಡೆ ಏನೋ ತೊಂದರೆ ಆಗ್ಬಿಟ್ಟದನ್ನ ಅಮ್ಮನವ್ರಿಗೆಲ್ಲ ದಿಗ್ಬಂಧನ ಮಾಡಿಬಿಟ್ಟಿದ್ದಾರೆ, ಅದನ್ನೆಲ್ಲ ಬಿಚ್ಚಬೇಕು, ಕ್ಲಿಯರ್ ಮಾಡಿಕೊಡ್ಬೇಕು. ನಾವು ಎಲ್ಲ ಕಡೆ ಸುಮಾರು ಗೊತ್ತಿರೋರ ಕಡೆಗಳೆಲ್ಲ ಹೋಗಿದ್ದೀವಿ, ದೊಡ್ಡ ದೊಡ್ಡದಾಗಿ ಹೆಸರುಗಳು ಮಾಡ್ಕೊಂಡಿದ್ದಾರೆ, ಅಲ್ಲೆಲ್ಲ ಹೋದ್ವಿ.
ಹ್ಞೂ
ಅಣ್ಣ ನಮಗೆ ಏನು ಅನುಕೂಲ ಬರಿಲ್ಲ, ಎಲ್ಲ ರಾಂಗು ತಪ್ಪು ತಪ್ಪು ಇದು ಮಾಡಿಬಿಟ್ಟಿದ್ದಾರೆ ಅಂಥೇಳಿ ಇದಾಯಿತು.
ಹ್ಞೂ
ಸರಿ ಅಂದ್ಬಿಟ್ಟು ನಾವು ಅಲ್ಲೆಲ್ಲ ಹೋಗಿ ನೋಡಿ ಆವಾಗ ತಾಯಿನೇ ಆಹ್ವಾನ ಮಾಡ್ಕೊಂಡು, ಅಂದರೆ ನಾನು ಏನು ಮಾಡ್ತೀವಿ ಅಂದರೆ ನಮ್ಮದೊಂದು ವೆರೈಟಿ ಏನಂತಂದರೆ, ಈಗ ನಾವು ಹೇಳಿದ್ರೆ ಜನ ನಂಬ್ತಾರೋ ಬಿಡ್ತಾರೋ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಅವ್ರಿಗೇನೆ ಅದು ಕ್ಲಾರಿಫಿಕೇಷನ್ ಕೊಟ್ಬಿಡ್ತೀವಿ.
ಹ್ಞೂ
ಅವ್ರಿಗೇನಾನ ಒಂದು ದೈವಶಕ್ತಿ ಇದ್ದು ಆ ತಾಯಿ ಅವ್ರಿಗೆ ಅನುಗ್ರಹ ಆಗಿದ್ದರೆ ನಾವೇನು ಮಾಡ್ತೀವಿ, ಅದೇ ತಾಯಿನ ಅವ್ರಿಗೇನೆ ಆಹ್ವಾನ ಮಾಡಿಸಿ ಅವ್ರ ಸಮಸ್ಯೆ ಅವ್ರ ಕೈಯಿಂದನೇ ಕ್ಲಿಯರ್ ಮಾಡಿಬಿಡ್ತೀವಿ.
ಹ್ಞೂ ಹ್ಞೂ.
ಏನೇನಾಗೈತೆ ಅಂತೇಳಿ ಆಮೇಲೆ ಆಹ್ವಾನ ಮಾಡಿಸಿ ಆ ತಾಯಿನೆಲ್ಲ ಬರ್ಮಾಡ್ಕೊಂಡು ಕಟ್ಟ ಎಲ್ಲ ಹೊಡೆದು ದಿಗ್ಬಂಧನ ಬಿಚ್ಚಿ ಆಮೇಲೆ ತೆಂಗಿನಕಾಯಿ ಕೊಟ್ಟು ಆಹ್ವಾನ ಮಾಡಿಸಿ ಮಂತ್ರ ಇದ್ರ ಮೇಲೆ ಆಹ್ವಾನ ಮಾಡಿದ್ರೆ ಆಮೇಲೆ ಯಾರ್ಯಾರು ಏನೇನು ಮಾಡಿದರು, ಹೆಂಗೆ ಏನು ಅನ್ನೋದು ತಾಯಿನೇ ಕರ್ಕೊಂಡು ಹೋಗ್ತಾಯಿತ್ತು ಅವ್ರನ್ನೇ.
ಸೊ ಅವ್ರ ಜಾಗ ಫುಲ್ ತೋರಿಸ್ತಾ ಇದೆ,
ಜಾಗದಲ್ಲಿ ತೋರಿಸ್ತಾ ಇತ್ತು. ಆಮೇಲೆ ನಮಗೂ ಗೊತ್ತಿಲ್ಲ ಅದು.
ಹ್ಞೂ
ಆಮೇಲೆ ಹಂಗಂಗೆ ಕರ್ಕೊಂಡು ಹೋಗ್ತಾಯಿತ್ತು. ಇದೇನು ಕಮ್ಮವರು ಈ ಕೆಳಗಡೆ ಕರ್ಕೊಂಡು ಹೋಗ್ತವ್ರೆ, ಕೆಳಗಡೆ ಕರ್ಕೊಂಡು ಹೋಗ್ತವ್ರೆ ಅಂತೇಳಿ.
ಹ್ಞೂ
ಆಮೇಲೆ ಇಲ್ಲಿ ಪಾಯಿಂಟ್ ಅಂತೇಳಿ ಅಲ್ಲಿ ಒಂದು ಇದು ಮಾಡಿ ಗುರುತು ತೋರಿಸಿ ಮತ್ತು ಅಲ್ಲಿ ಕಟ್ಟೊಡಿಸಿ ಕ್ಲಿಯರ್ ಮಾಡಿದ್.
ಹ್ಞೂ
ಆಮೇಲೆ ಮುಂದಕ್ಕೆ ನೋಡ್ತೀವಿ, ಒಂದು ತಾಯಿದು ಒಂದು ದೇವಸ್ಥಾನ ಮಾಡಿದ್ದಾರೆ, ಚಿಕ್ಕದಾಗಿ ಕಟ್ಕೊಂಡಿದ್ದಾರೆ.
ಹ್ಞೂ ಚಿಕ್ಕದಾಗಿ ಕಟ್ಟೋಣ.
ಆಮೇಲೆ ನೋಡೋದು ಅದನ್ನೆಲ್ಲ ಕ್ಲಿಯರ್ ಮಾಡೋಷ್ಟೊತ್ತಿಗೆ ಆಮೇಲೆ ಅಲ್ಲೆಲ್ಲ ತೋರಿಸಿ ಅಮ್ಮ ಕರ್ಕೊಂಡೋಗಿತ್ತು, ಇಲ್ಲಿ ಶಕ್ತಿ ಹಿಂಗೆ ಹಿಂಗೈತೆ ಅಂತೇಳಿ. ಆಮೇಲೆ ಅವ್ರನ್ನ ಕೇಳೋದು, ಇದೇನಣ್ಣ ನೀವು ನಮ್ಗೆ ಹೇಳೇ ಇಲ್ಲ ಇಲ್ಲಿ ದೇವಸ್ಥಾನ ಐತೆ ಅಂತೇಳಿ. ಆಮೇಲೆ ಕೇಳಿದ್ವಿ, ಇದು ಅಣ್ಣ ಬೇವಿನ ಮರ, ಮಾಮೂಲಿ ತಾಯಿ ಇರೋತ್ತಾಗ ಬೇವಿನ ಮರ ಆಲ್ಮೋಸ್ಟ್ ಬಂದೇ ಬರ್ತದೆ.
ಹೌದು.
ಆಮೇಲೆ ಅವರೇ ನಮಗೆ, ಇಲ್ಲ ಗುರುಗಳೇ ಇದ್ರದ್ದು ವಿಶೇಷತೆ ಹಿಂಗೆ ಹಿಂಗೈತೆ, ಇದು ವರ್ಷಕ್ಕೆ 6 ಸರಿ ಚಿಗುರ್ತೈತೆ, 6 ಸರಿ ಉದುರ್ತೈತೆ ಅಂತಲ್ಲ.
ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ಏನು ವಿಶೇಷತೆ ಏನು ಇದು ಅನ್ನೋಷ್ಟೊತ್ತಿಗೆ ಆಮೇಲೆ ಅಲ್ಲೇನೋ ಅವರು ಅಲ್ಲಿ ಇದ್ದಬೇಕಾದ್ರೆ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ಮೇಲಿನಿಂದ ಏನೋ ಒಂದು ಬೆಳಕು ಬಂದು ಅಲ್ಲಿ ಚೆಲ್ಲದಂಗೆ ಆಯ್ತಂತೆ, ಬಂದು ಹಿಂಗೆ ಬಿದ್ದಂಗೆ ಐತಂತೆ.
ಹಾಂ.
ಅಲ್ಲಿನಿಂದ ಆಚೆಗೆ ಅದ್ರ ಪವರ್ ಬಂದಿರೋದು.
ಸೊ ಅಲ್ಲಿ ಏನೋ ಒಂದು ಆಹ್ವಾನ ಆಗೈತೆ.
ಆಹ್ವಾನ ದೈವಶಕ್ತಿನೇ ಆಹ್ವಾನ ಆಗೈತೆ, ಅಲ್ಲಿಂದ ಆಚೆ ಅದರದ್ದು ಇದಾಗಿದ್ದು.
ಹೌದು. ಹ್ಞೂ
ಅದೇ ರೀತಿಯೇ ಕೆಲವು ಇವಾಗ ಒಂದು ಒಂದು ಯಾವುದೇ ಒಂದು ಮರ ಆಗಲಿ ಒಂದು ದೈವಶಕ್ತಿ ಅಂತೇಳಿ ಒಂದು ಹೆಸರಿಟ್ಟು ಅದಕ್ಕೊಂದು ಭಕ್ತಿನಿಂದ ಪೂಜೆ ಮಾಡ್ತಾಯಿದ್ರೆ ಆಟೋಮೆಟಿಕ್ಕಾಗಿ ಈಗ ಅಂದರೆ ಬದಲಾವಣೆ ಆಗೋತದದು.
ಹ್ಞೂ ಹ್ಞೂ
ಅಲ್ಲಿಂದ ವಾತಾವರಣನೇ ಬೇರೆ.
ಹ್ಞೂ
ಆಮೇಲೆ ಆ ಮರದ ಹತ್ರಕ್ಕೆ ಹೋದರೆ ಒಂಥರ ಮನ್ಸಿಗೆ ಸಮಾಧಾನ ಆಗೋದು, ಏನೋ ಮನ್ಸಿಗೆ ಒಂಥರ ತೃಪ್ತಿ ಆಗ್ತದೆ.
ಹೌದು
ಇಲ್ಲೇನೋ ಒಂಥರ ನಮಗೆ ಇಲ್ಲೇನೋ ಬಂದಮೇಲೆ ಒಂಥರ ಮನ್ಸಿಗೆ ಸಮಾಧಾನ ಆಯಿತು, ನೆಮ್ಮದಿ ಆಯಿತು ಅಂತೀವಿ.
ಹೌದು.
ಅದೇ ರೀತಿಯೇ ಒಂದು ದೈವಶಕ್ತಿ, ಒಂದು ದೈವ ಕಳೆ ಬಂದಾದ ಮೇಲೆ ಅದ್ರ ಚೇಂಜಸ್ ಆಗುತ್ತದದು.
ಹ್ಞೂ
ಅದೇ ರೀತಿ ನೋಡಿ, ಅದು ಒಂದು ದೈವಶಕ್ತಿ ಇರಬೇಕಾದ್ರೇ ಅವೆಲ್ಲ ಪವಾಡ ನಡೆಯೋಕ್ಕಾಗೋದು.
ಹೌದು.
ಸುಮ್ಮನೆ ಇವಾಗ ನಾವು ಮಾಡೋ ಅಂದರೆ ಮಾಡೋಕ್ಕಾಗಲ್ಲ.
ಆಗಲ್ಲ.
ಅದೇ ರೀತಿಯೇ ಅಂದರೆ ಒಂದು ದೈವಶಕ್ತಿ, ಒಂದು ದೈವ ಕಳೆ ಅಂತ ಬಂದಾಗ ಅದರದ್ದು ವಾತಾವರಣ, ಅಲ್ಲಿರೋ ಜಾಗ, ಆ ಇದೇ ಚೇಂಜಸ್ಸು, ಆ ವರ್ಚಸ್ಸೇ ಚೇಂಜ್ ಆಗಿಬಿಡ್ತದೆ.
ಆ ಥರ ಮರಗಳೆಲ್ಲೂ ಸಿಗಲ್ಲ. ಹ್ಞೂ
ಅದಕ್ಕೆ ಕೆಲವು ಅವ್ರಿಗೆ ಏನೇನು ತೊಂದರೆಗಳಾಗಿತ್ತು ಅಂತೆಲ್ಲ ಹೇಳಿ ಅಲ್ಲಿಂದೆಲ್ಲ ಕ್ಲಿಯರ್ ಮಾಡಿ ಅಮ್ಮನವ್ರದ್ದು ಒಂದು vigraha ಮತ್ತು ಅದಕ್ಕೆ ಏನೇನು ಅಲ್ಲಿ ತೊಂದರೆ ಆಗಿತ್ತಲ್ಲ ಅದನ್ನೆಲ್ಲ ಮತ್ತೆ ರೆಡಿ ಮಾಡಿ ಮತ್ತು ಅವ್ರಿಗೆ ಕುತ್ರಿಸಿ ಮನೆ ಒಳಗಡೆ ಆ ತಾಯಿ ಇದರಲ್ಲಿ ಅವ್ರು ಕೆಲವೆಲ್ಲ ಮಾತಾಡಿದ್ದಾರೆ, ಏನೇನು ಅನುಕೂಲ ಆಯಿತು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ನಾವು ಈ ದೇವಿ ವಿಚಾರದಲ್ಲಿ 1.5 ವರ್ಷದಿಂದ ತುಂಬ ನೋವುಗಳು ಅನುಭವಿಸ್ಬಿಟ್ವಿ. ತುಂಬ ಜನಗಳ ಹತ್ರ ಸಲಹೆಯನ್ನು ಕೇಳಿದ್ವಿ, ಯಾರೂ ಸಲಹೆ ಕರೆಕ್ಟಾಗಿ ಕೊಡಲಿಲ್ಲ ನಮಗೆ. ತುಂಬ ಸಮಸ್ಯೆಗಳಾಯಿತು.
ಹಿಂಗೆ ಯಾರೋ ಮುಖಾಂತರ ನಿಮ್ಮ ಸ್ವಾಮೀಜಿಯವ್ರ ನಂಬರ್ ಸಿಕ್ತು. ಸ್ವಾಮೀಜಿ ನಂಬರ್ ತಗೊಂಡು ನಾವು ಫೋನ್ ಮಾಡಿದ್ವಿ. ನಾವು ದೇವಸ್ಥಾನ ಕಟ್ಟೋಕ್ಕೂ ಆಗ್ತಾಯಿರಲಿಲ್ಲ, ಏನೂ ಆಗ್ತಾಯಿರಲಿಲ್ಲ. ತುಂಬ ಇಲ್ಲಿ ಮನೆ ಜಾಗದಲ್ಲಿ, ದೇವಸ್ಥಾನದ ಜಾಗದಲ್ಲಿ ತುಂಬ ಸಮಸ್ಯೆಗಳಾಗಿತ್ತು. ಅದನ್ನೆಲ್ಲ ನಾವು ಬಂದು ಸ್ವಾಮೀಜಿಯವರು ಪರಿಹರಿಸಿ ಮುಂದೆ ಏನು ಮಾಡಬೇಕು, ಒಂದು ಬಸವಣ್ಣನ ಕರೆಸಿ ಅದನ್ನು ನಾವು ಒಂದು ದೇವಸ್ಥಾನ ಕಟ್ಟೋಕ್ಕೆ ಅಂತ ಒಂದು ಪಾಯಕ್ಕೆ ಗುರ್ತಾಕ್ಸಿದ್ವಿ. ಅದು ಸರಿ ಇಲ್ಲದೇ ನಮಗೆ ಇಷ್ಟು ಸಮಸ್ಯೆಗಳಾಗಿ ಎಲ್ಲ ಇದಾಗಿ ನಾವು ಎದುರಿಸ್ಕೊಂಡು ಒಂದೂವರೆ ವರ್ಷದಿಂದ ತುಂಬ ನೋವು ಅನುಭವಿಸಿದ್ವಿ. ಈಗ ಗುರುಗಳು ಬಂದು ನಮಗೆ ಸ್ವಲ್ಪ ದಾರಿ ಮಾಡಿ ಆಗಿದೆ. ಈಗ ಇವತ್ತು ಬಂದರು, ಬಂದ್ಬಿಟ್ಟು ನಮಗೆ ಮುಂದೆ ಏನಾಗಬೇಕು ಅನ್ನೋದನ್ನ ಸ್ವಲ್ಪ ತೋರಿಸ್ಕೊಟ್ಟಿದ್ದಾರೆ. ಇದರಿಂದ ನಮಗೆ ಮುಂದೆ ಅನುಕೂಲ ಆಗ ಇದು ನಮಗೆ ಕಾಣಿಸ್ತಾ ಇದೆ. ಎಲ್ಲ ಪರಿಹಾರ ಆಗಿದೆ ಅಂತ ತಿಳ್ಕೊಂಡಿದ್ದೀವಿ, ಆಗ್ತಾಯಿದೆ. ಯಾವುದೇ ವಿಚಾರದಲ್ಲೇ ಆಗಲಿ ನಾವು ಕೇಳಿದ ಪ್ರಶ್ನೆಗೆ ಎಲ್ಲದಕ್ಕೂ ಆಗುತ್ತೆ ಅಂತ ಆದರೆ ಅದು ಸಲಹೆ ಬಲಗಡೆಗೆ ಅದು ಆಶೀರ್ವಾದ ಕೊಟ್ಟಿದೆ. ಆಗಲ್ಲ ಅಂತಂದರೆ ಒಂದು ಕಡ್ಡಿ ತುಂಡಾದಂಗೆ ಎಡಗಡೆಗೆ ಆಗಲ್ಲ ಅಂತಲೇ ಪ್ರಶ್ನೆ ಕೊಟ್ಟಿದೆ, ಉತ್ತರ ಕೊಟ್ಟಿದೆ. ಆಗುತ್ತೆ ಅಂತ ಆದರೆ ಬಲಗಡೆ ಅಂತ ಕೊಟ್ಟಿದೆ, ಆಗಲ್ಲ ಅನ್ನೋ ವಿಷಯಕ್ಕೆ ಎಡಗಡೆ ಕೊಟ್ಟಿದೆ. ಇದಕ್ಕಿಂತ ನಮ್ಗೆ ಇನ್ನೇನು ಭಾಗ್ಯ ಬೇಕು? ಗುರುಗಳು ಬಂದು ನಮಗೆ ಏನು ಏನು ಸರಿಗಳು, ದಾರಿಗಳು, ಸಲಹೆಗಳು ಏನೂ ಗೊತ್ತಿರಲಿಲ್ಲ. ಗುರುಗಳು ಬಂದು ನಮಗೆ ಮುಂದಿಂದ ಏನಾಗಬೇಕು, ಆ ಫ್ಯಾಕ್ಟ್ರಿ ವಿಚಾರ ಆಗಲಿ, ಪ್ರತಿಯೊಂದು ವಿಚಾರದಲ್ಲೇ ಆಗಲಿ, ದೇವಿ ಮುಖಾಂತರ ನಮಗೆ ಕಣ್ಣೆದುರಿಗೆ ಸಾಕ್ಷಿಯಾಗಿ ತೋರಿಸಿದ್ದಾರೆ. ತಾಯಿ ದೇವಿನೇ ಆಹ್ವಾನ ಮಾಡಿಸಿ ನಾವು ಏನೇ ಪ್ರಶ್ನೆ ಆದರೂ ನೀವೇ ಕೇಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಗುರುಗಳು ನಮಗೆ ಈ ಥರ ಹೇಳಿ, ಈ ಥರ ಮಾಡಿ, ಈ ಥರ ಹೋಗಿ ಅಂತ ಅಂದ್ಬಿಟ್ಟು ಅವ್ರು ಯಾವ ಥರ ಹೇಳಿದ್ರು ಆ ಪ್ರಶ್ನೆಗೆ ದೇವಿನೇ ಬಂದು ಉತ್ತರ ಕೊಟ್ಟಿದೆ ಎದುರಿಗೆ. ನಮಗೆ ಮುಂಚೆ ಯಾವ ಥರ ಆಗ್ತಾ ಇತ್ತೋ ಅದೇ ಥರ ಆಗಿದೆ. ಇಲ್ಲಿ ಕೇಳಿ ಜನಗಳು ಅನ್ನೋದು ಇದ್ದಾಗ ಅದು ನಾವು ಗೊತ್ತಿಲ್ಲದೇ ನಾವು ಒಂದೂವರೆ ವರ್ಷ ನೋವು ತಿಂದ್ವಿ. ಈಗ ಏನೋ ಗುರುಗಳು ಇವತ್ತು ಬಂದು ನಮಗೆ ಒಂದು ದಿವಸದಲ್ಲೇ ನಮ್ಗೆ ಇದಕ್ಕೊಂದು ಪರಿಹಾರ ಮಾಡಿ ಒಂದು ದಾರಿ ತೋರಿಸ್ಕೊಟ್ಟಿದ್ದಾರೆ. ಆ ದೇವಿನ ಆಹ್ವಾನ ಮಾಡಿಸಿ ಅದೇನ ಎಲ್ಲ ಪ್ರಶ್ನೆಗೂ ನಾವು ದೇವಿ ಕಡೆಯಿಂದನೇ ಉತ್ತರ ಕೊಡಿಸಿದ್ದಾರೆ. ಅವರೇನು ಮಾತಾಡಿಲ್ಲ, ಎಲ್ಲ ದೇವಿ ಕಡೆಯಿಂದನೇ ಉತ್ತರ ಬಂದಿದೆ. ಅವ್ರಿಗೆ ಏನು ಸಮಸ್ಯೆ ಆಗಿತ್ತು ಎಲ್ಲನೂ ಪ್ರತಿಯೊಂದೂ ದೇವಿ ಕಡೆಯಿಂದನೇ ಪರಿಹಾರ ಮಾಡಿಕೊಟ್ಟಿದ್ದಾರೆ. ಮುಂದೆ ನಮಗೆ ಒಳ್ಳೇದಾಗುತ್ತೆ ಅನ್ನೋದೊಂದು 100ಕ್ಕೆ 100% ಭರವಸೆ ಇದೆ.
ಅಂದರೆ ನಾವೂ ಇಲ್ಲಿ ಓದ್ತಾ ಇದ್ದಂಗೆ ಏನು ಮಂತ್ರ ಕಲ್ತು ಬಿಟ್ಟಿದ್ವಿ ಇದೆಲ್ಲ ಅಂತಲ್ಲ, ನಾವು ಯಾವಾಗೂ ಒಂದು ದೈವ ಜ್ಞಾನ ಇರಬೇಕು. ಯಾಕೆ ಅಂತ ಒಂದು ಇದು ಏನು ಹಾಕಿರ್ತೀವಲ್ಲ ಡ್ರೆಸ್ ಕೋಡ್ ಅನ್ನೋದು ಎಂದಕ್ಕಂದರೆ ಅಲ್ಲಿಂದ ವಾತಾವರಣ, ಅಲ್ಲಿಂದ ಪರಿಸರಕ್ಕೆ ಅದು ಹೊಂದಾವಣಿಕೆ ಆಗಬೇಕೀಗ.
ಹ್ಞೂ ಹ್ಞೂ
ದೇವ್ರ ಪೂಜೆ ಮಾಡಬೇಕಾದ್ರೆ ಕೆಲವೆಲ್ಲ ಹಾಕ್ಕೊಂಡು ಮಾಡೋಂಗಿಲ್ಲ.
ಆ ಒಂದು ಪದ್ಧತಿ ನಿಯಮಗಳನ್ನ ಬಳಸ್ಕೊತೀವಿ.
ಅಲ್ಲಿಗೆ ಹೋದ್ಮೇಲೆ ಅದ್ರ ಕಾನ್ಸೆಪ್ಟು ಅಲ್ಲಿ ಪದ್ಧತಿನೇ ಚೇಂಜ್, ಮನಸ್ಸು ವಾತಾವರಣ ನಮ್ಮ ಬಟ್ಟೆ ಮೇಲೆ ಚೇಂಜ್ ಆಗ್ತದೆ ಅಷ್ಟೇ.
ಹೌದು
ಎಲ್ಲೇನೋ ಹೋಗ್ತೀವಿ ಅಂದರೆ ನೀಟಾಗಿ ಶೂಟು ಪುಟ್ಟು ಹಾಕ್ಕೊಂಡು ಹೋದರೆ ಒಂದು ಫಂಕ್ಷನ್ನು ಪ್ರೋಗ್ರಾಮ್ಗಳು ನೋಡೋದು ಡ್ರೆಸ್ ಕೋಡ್ ಅಂತಲೇ ಮಾಡಿದ್ದಾರೆ.
ಹೌದು.
ಒಂದು ಫಂಕ್ಷನ್ಗೆ ಈ ರೀತಿ, ಒಂದು ದೇವಸ್ಥಾನಕ್ಕೆ ಈ ರೀತಿ ಅಲ್ಲ.
ಹ್ಞೂ
ಒಂದು ಈಗ ನೋಡಿರಿ, ಒಂದು ಸ್ಕೂಲ್ ಮಕ್ಕಳಿಗೆ ಅದು ಹಾಕಿರ್ತಾರಲ್ಲ, ಸ್ಕೂಲ್ ಮಕ್ಳಿಗೆ ಡ್ರೆಸ್ ಕೋಡು, ಆಮೇಲೆ ಟೀಚರ್ಗಳಿಗೆ ಈ ಥರ.
ಸೊ ಎಲ್ಲ ಆ ಜಾಗಕ್ಕೆ ಹೋದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತೆ. ಹೌದು.
ಅಂದರೆ ಅಲ್ಲಿಂದ ವಾತಾವರಣ.
ಸೊ ಇವೆಲ್ಲನೂ ನಮ್ಮಲ್ಲಿ ಅವತ್ತಿನಿಂದ ರೂಢಿ ಇದೆ, ಅದನ್ನೆಲ್ಲ ಕಡೆ ಮಾಡ್ತಾವ್ರೆ.
ಹಾಂ
ಸೊ ಇದೊಂದು ವಿಶೇಷವಾದ ಒಂದು ಮರ.
ಸೊ ಅಲ್ಲಿ ಕೂಡ ಒಂದು ದೈವ, ಒಂದು ದೇವರು ಸಿಕ್ಕಿರೋದು ಹುತ್ತದಲ್ಲಿ.
ಸಿಕ್ಕಿರೋದು.
ಸೊ ಇವತ್ತು ಅವರು ಚೆನ್ನಾಗಿ ಅದನ್ನು ಆರಾಧನೆ ಮಾಡ್ತಾವ್ರೆ. ಸೊ ಅವರು ಕೂಡ ಮಾತಾಡಿರೋ ವಿಡಿಯೋಗಳು ನಮಗೆ ಸಿಕ್ಕಿವೆ, ಅವುಗಳನ್ನ ನಿಮ್ಮ ಮುಂದೆ ನಾವು ತೋರಿಸಿದ್ದೀವಿ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಏನೆಲ್ಲ ಒಂದಷ್ಟು ನಮ್ಮ ಪರಿಸರದಲ್ಲಿ ಬದಲಾವಣೆ ಆಗ್ತಾಯಿದೆ, ಯಾವೆಲ್ಲ ಶಕ್ತಿಗಳು ಯಾರ ಹತ್ರ ಸೇರಬೇಕೋ ಅವ್ರ ಹತ್ರ ಹೋಗಿ ಸೇರ್ತಾ ಇದ್ದಾವೆ, ಎಲ್ಲಿ ಯಾರ ಕಡೆಯಿಂದ ಪೂಜೆಗಳನ್ನ ತೊಗೊಬೇಕೋ ಅವ್ರು ತೊಗೊತಾ ಇದ್ದಾವೆ. ಸೊ ಇವೆಲ್ಲನೂ ದೈವದ ಇಚ್ಛೆ. ಇವುಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಯಥಾವತ್ತು ಹಾಗೆ ಏನೈತೆ ಅದು ಮಾತಾಡಿದ್ದೀವಿ. ನೆಕ್ಸ್ಟ್ ಇನ್ನೂ ಬೇರೆ ವಿಚಾರಗಳು ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.